Hi, welcome back my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಒಳ್ಳೆ ಸ್ಪೆಷಲ್ ವ್ಲಾಗ್ ಅಂತ ಹೇಳ್ಬೋದು ನಾನು. ಏನಕ್ಕೆ ಅಂದರೆ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿರ್ಬೋದು, ನಿಮ್ಗೆ ಗೊತ್ತಾಗಿರುತ್ತೆ. ಏನಂದರೆ ನನ್ನ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ನಾನು ಇವತ್ತು ತಗೊಳ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾ ಇದ್ದೀನಿ. ಹಾಗೆ ಎ ಟಿ ಎಮ್ಗೆ ಹೋಗಿ ಬಿಡಿಸ್ಕೊಳ್ಳೋಕ್ಕೆ ತುಂಬ ಎಕ್ಸೈಟ್ ಆಗ್ತಾ ಇದ್ದೀನಿ ಅಂತ ಹೇಳ್ಬೋದು. ಯಾಕೆಂದರೆ ನಾನು ತುಂಬ ದಿವಸದಿಂದ ನನಗೆ ಯೂಟ್ಯೂಬ್ ಮಾಡಬೇಕು ಅಂತ ಅನ್ಕೊತಿದ್ದೆ. ಇಲ್ಲಿಗೆ ನನ್ನ ಐದು ವರ್ಷದ ಕನಸು ಇವತ್ತು ಈಡೇರುತ್ತೆ ಅಂತ ಹೇಳ್ಬೋದು. ನಾನು ಐದು ವರ್ಷದಿಂದನೂ ಯೂಟ್ಯೂಬ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗೆ ಇದಕ್ಕೂ ಮುಂಚೆ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೆ. ಆದರೆ ಈ ಕಾರಣಾಂತರದಿಂದ ನಾನು ಅದನ್ನ ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ. ಹಾಗೆ ಇದನ್ನು ಕಂಟಿನ್ಯೂ ಮಾಡಿದ್ದೀನಿ. ಇದರಿಂದ ಅರ್ನಿಂಗ್ ಮಾಡ್ತಾ ಇದ್ದೀನಲ್ಲ, ಅದೇ ಸ್ಪೆಷಲ್ ಅಂತ ಅನ್ಬೋದು. ನಂಗೆ ತುಂಬ ಖುಷಿ ಆಗ್ತಾ ಇದೆ. ಬನ್ನಿ ಹೋಗಿ ಎ ಟಿ ಎಮ್ಮಾಗಿ ಇವತ್ತು ಬಿಡಿಸ್ಕೊಂಡು ಬಂದು ಮತ್ತೆ ನೆಕ್ಸ್ಟ್ ಮಾತಾಡೋಣ. ಬನ್ನಿ ಇವಾಗ ಹೋಗಿ ಪೇಮೆಂಟ್ನ ಬಿಡಿಸ್ಕೊಂಬರೋಣ. ಅಮೌಂಟ್ ಬಿಡಿಸ್ತೀವಿ, ಮನೆಗೆ ಹೋಗೋಣ ಅಂದರೆ ಮಳೆ ಬರ್ತಾ ಇದೆ. ಈ ಮಳೆ ಅಂತೂ ಬಿಡ್ತಾನೆ ಇಲ್ಲ, ಏನು ಕೆಲಸ ಮಾಡೋದಿಕ್ಕೂ. ಈ ಥರ ಜಿಟಿ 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 ಅಂತ ಮಳೆ ಬರ್ತಾನೇ ಇದೆ ಇಲ್ಲಿಗೆ ಮೂರ್ನಾಲ್ಕು ದಿವಸದಿಂದ. ಈ ರೀತಿ ಮಳೆಗೆ ನೆನ್ಬಿಟ್ರೆ ಶೀತ ಆಗ್ಬಿಡುತ್ತೆ. ಹಂಗಾಗಿ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಇದ್ದೀವಿ. ಬಂದೆ ಹೋಗೋಣ, ಇದೇ ಮಳೆಗೆ ಹೋಗ್ಬಿಡೋಣ. ನಮ್ಮ ಹೀರೋ ಹೋಂಡಾ ಬೈಕಲ್ಲಿ ಹತ್ಕೊಂಡು ಕೂತ್ಕೊಂಡು ಹೋಗೋದೆ ಈಗ ಮನೆಗೆ. ಮಳೆಯಲ್ಲೇ ಹೋಗ್ಬಿಡ್ತಾ ಇದ್ದೀವಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂದರೆ ನಿಲ್ತಿಲ್ಲ ನಮ್ಮ ಮನೆಯವರು, ಹೋಗೋಣ ನಡಿ ಅಂತ ಹೇಳ್ತಾ ಇದ್ದಾರೆ. ಈ ಜಿಟಿ ಜಿಟಿ ಮಳೆಯಲ್ಲಿ ನೆನ್ಬಿಟ್ರೆ ಮ ಶೀತ ಆಗ್ಬಿಡುತ್ತೆ, ಶೀತ ಕೆಮ್ಮು. ಜೋರು ಮಳೆಯಲ್ಲಿ ನೆನ್ಬೋದು, ಆದರೆ ಈ ರೀತಿ ಸಣ್ಣದಾಗಿ ಮಳೆ ಬರ್ತಾ ಇರುತ್ತಲ್ವಾ, ಈ ಮಳೆಗೆ ನೆಂದ್ರಂತೂ ಮುಗೀತ್ ಕತೆ, ಶೀತ ಆಗ್ಬಿಡುತ್ತೆ.
ಹಿಂಗೆ ನಿಂತಿದ್ದೆ.
ನನ್ನ ಹತ್ರನೇ ಐತೆ. ನೆನ್ಬಿಟ್ವಿ ಮಳೆಗೆ. ಯಪ್ಪ, ಮಳೆಗೆ ನೆಂದೇ ಬಿಟ್ವಿ. ನಮ್ಮ ಮನೆಯವ್ರು ಹೇಳಿದ್ರೆ ಕೇಳೋದಿಲ್ಲ. ಮಳೆ ಫುಲ್ ನೆನ್ ನೆನ್ಬಿಟ್ರಪ್ಪ. ಇದು ಮಳೆಗಾಲ ಆಗಿರೋದ್ರಿಂದ ನಾವು ಹೊರ್ಗಡೆ ಏನಾದರೂ ಹೋದ್ವಿ ಅಂತಂದ್ರೆ, ಮಳೆ ಇಲ್ಲ ಅಂತ ಹೇಳಿ ಹೋಗ್ಬಿಟ್ರೆ ನೆನ್ಕೊಂಬರೋದಂತೂ ಗ್ಯಾರಂಟಿ. ಅದರಲ್ಲೂ ಸೈಕ್ಲೋನ್ ಈಗ, ಹಾಗಾಗಿ ಮಳೆ ಬರ್ತಾನೆ ಇದೆ. ಹಾಗಾಗಿ ಬಿಡೋದಿಲ್ಲ ಅಂತ ಗೊತ್ತಾಯ್ತು. ಹಾಗಾಗಿ ಮಳೆಯಲ್ಲೇ ನೆನ್ಕೊಂಬಂದ್ಬಿಟ್ವಿ ನಾವು. ನಾನು ಯೂಟ್ಯೂಬ್ಗೆ ವ್ಲಾಗ್ನ ಮಾಡಿ ಟೂ ಟೂ ವೀಕ್ ಆಯಿತು ಅಂತ ಹೇಳ್ಬೋದು. ಸ್ವಲ್ಪ ಬ್ಯುಸಿ ಇದ್ದೆ ಹೊಸ ಚಾನಲ್ನಲ್ಲಿ, ಹಾಗಾಗಿ ನನಗೆ ವಿಡಿಯೋ ಮಾಡ್ಕೊಳೋದಕ್ಕಾಗಲೇ ಎರಡು ಎರಡು ವಾರ ಆಯಿತು ಅನಿಸುತ್ತೆ ನಾನು ವ್ಲಾಗ್ನ ಮಾಡಿ ಹಾಕೇ ಇಲ್ಲ. ಹಾಗೆ ಯೂಟ್ಯೂಬ್ ಪೇಮೆಂಟ್ ಎಷ್ಟು ಅಂತೇಳಿ ನಾನು ಒಂದು ಉದಾಹರಣೆ ಕೊಟ್ಟು ಹೇಳ್ಬೋದು. ಡೈರೆಕ್ಟಾಗಿ ಹೇಳೋ ಹಾಗಿಲ್ಲ ಅಂತ ರೂಲ್ಸ್ ಅಂತದ್ದು. ಹಾಗಾಗಿ ನಾನು ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ ನಿಮಗೆ. ಬನ್ನಿ, ಈಗ ಮೇನ್ ಟಾಪಿಕ್ ಬಗ್ಗೆ ಮಾತಾಡೋಣ. ಇವತ್ತಿಂದ ಇವತ್ತಿಂದ ನನಗೆ ನಿನ್ನೆ ಸಂಜೆ ಬಂತು ಪೇಮೆಂಟ್, ಫಸ್ಟ್ ಪೇಮೆಂಟ್ ಅಂದರೆ ಮೆಸೇಜ್ ಬಂತು ನನಗೆ ಇಷ್ಟು ಅಮೌಂಟ್ ಬಂದಿದೆ ಅಂತ ಅಂದ್ಬಿಟ್ಟು. ನಾನು ನಿನ್ನೆ ತುಂಬಾ ಖುಷಿ ಆಯಿತು. ನಿನ್ನೆ ಸಂಜೆ ಆಗಿರೋದ್ರಿಂದ ನನಗೆ ಹೋಗಿ I T ಎಮ್ಮಲ್ಲಿ ಬಿಡ್ಸ್ಕೊಳಕ್ಕಾಗಲಿಲ್ಲ. ಹಾಗೆ ನೈಟ್ ಬೇರೆ ಆಗಿತ್ತಲ್ಲ, ಇನ್ನೇನು ವೀಡಿಯೋನೂ ಮಾಡ್ಕೋಬೇಕು ಅಂತ ನನಗೆ ತುಂಬ ದಿವಸದಿಂದ ಇತ್ತು. ಹಾಗಾಗಿ ನನಗೆ ನಾನು ನಿನ್ನೆ ಹೋಗಲಿಲ್ಲ, ಇವತ್ತು ಹೋಗಿದ್ದೀನಿ. ಇವತ್ತು ಹೋಗಿ ಬಿಡಿಸ್ಕೊಂಡು ಬಂದೆ. ಎಷ್ಟು ಅಮೌಂಟು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ತುಂಬಾ ಯೂಸ್ ಆಗುತ್ತೆ ಹೌಸ್ ವೈಫ್ಸ್ಗೆ. ಹೊರ್ಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಮನೆಗೆ ಏನಾದರೂ ಮಾಡಬೇಕು ಅಂತ ಅನ್ನೋರಿಗೆ ಯೂಟ್ಯೂಬು ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು. ತುಂಬಾ ಒಳ್ಳೆಯದು. ಅಂದರೆ ಅರ್ನ್ ಮಾಡೋದಕ್ಕೆ ನಮಗೆ ನಾವು ಅಂದ್ಕೊಂಡಿದ್ದಕ್ಕೆ ಜಾಸ್ತಿನೇ ಸಿಗುತ್ತೆ. ಅರ್ನ್ ಮಾಡೋದು ತುಂಬಾ, ಯಾರ ಕೈ ಕೆಳಗೂ ಕೆಲಸ ಮಾಡಬಾರ್ದು, ನಮ್ಮದೇ ಏನಾದರೂ ಮಾಡಬೇಕು, ನಾವೇನಾದರೂ ಮಾಡಬೇಕು ಅಂತ ಅನ್ನೋರಿಗೆ ತುಂಬ ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು ಯೂಟ್ಯೂಬ್ ಅನ್ನೋದು. ಹಾಗೆ ಇವತ್ತು ನನ್ನ ಫಸ್ಟ್ ಪೇಮೆಂಟ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಅಂತ ಹೇಳ್ತೀನಿ. ನನಗೆ ನೂರು ನೂರು ರೂಪಾಯಿದು ಸಾವಿರ ರೂಪಾಯಿಗೆ ಹತ್ತು ನೋಟ್ ಸಿಕ್ಕಿದೆ. ಇನ್ನು ಉಳ್ಕಿದೆಲ್ಲ ಫೈವ್ ಹಂಡ್ರೆಡ್. ಒಂದು ಒಳ್ಳೆ ಪೇಮೆಂಟ್ ಅಂತಲೇ ಹೇಳ್ಬೋದು. ನಾವು ಹೊರಗಡೆ ಹೋಗಿ ಅಂದರೆ ಯಾವುದಾದ್ರು ಕಂಪ್ನಿಗೋ ಇಲ್ಲ ಇನ್ನೊಂದು ಕಡೆ ಹೋಗಿ ಕೆಲಸ ಮಾಡ್ತೀವಲ್ಲ, ಅದರಷ್ಟೇ ಸಿಕ್ಕಿದೆ ಅಂತ ಹೇಳ್ಬೋದು. ಹಾರ್ಡ್ ಒಳ್ಳೆ ಹಾರ್ಡ್ ಹಾರ್ಡ್ ವರ್ಕ್ ಇದ್ದು, ಹಾಗೆ ಯೂಟ್ಯೂಬಲ್ಲಿ ಯಾವ್ದ್ಯಾವುದು ರೂಲ್ಸ್ ಎಲ್ಲ ತಿಳ್ಕೊಂಡು ನಾವು ಪೇಮೆಂಟ್ನ ಅರ್ನ್ ಮಾಡ್ತೀವಿ ಅಂತಂದರೆ ಒಂದೊಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು ಯೂಟ್ಯೂಬ್. ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆ ಅದರ ರೂಲ್ಸ್ ರೆಗ್ಯುಲೇಷನ್ ಎಲ್ಲ ತಿಳ್ಕೊಬೇಕು. ಹಂಗಾದರೆ ನಮಗೆ ಮಾನಿಟೈಸೇಷನ್ ಆನ್ ಆಗಿ ನಮಗೆ ಯೂಟ್ಯೂಬಿಂದ ಪೇಮೆಂಟ್ ಬರುತ್ತೆ. ಎಷ್ಟಂತಂದರೆ ನೋಡ್ತಿರ್ಬೋದು ನೀವು. ನನಗೆ ತುಂಬ ಖುಷಿ ಆಗ್ತಾಯಿದೆ ನನಗೆ, ಅಂದರೆ ಇದರಲ್ಲೂ ದುಡ್ಡು ಮಾಡ್ಬೋದು. ನಾನು ಮೊದಲೆಲ್ಲ ಅನ್ಕೊತಾ ಇದ್ದೆ ಏನಂತಂದರೆ, ನಿಜವಾಗ್ಲೂ ದುಡ್ಡು ಬರುತ್ತಾ ಯೂಟ್ಯೂಬಿಂದ ಅಂತ ಅನ್ಕೊತಿದ್ದೆ. ಹಂಗಾಗಿ ಡಿಲೇನೂ ಮಾಡಿದ್ದೆ ಸ್ವಲ್ಪ ದಿನ. ಈಗ ಇದ್ರ ಇಟ್ಕೊಂಡು ನಾನು ನಿಂತಿದ್ದೀನಿ ಇಲ್ಲಿ. ಎಷ್ಟಂತಂದರೆ ನಾನು ಹೇಳ್ತೀನಿ ನೋಡಿರಿ, ತುಂಬ ಹೊತ್ತು ಕಾಯಿಸೋದಿಲ್ಲ ನಿಮ್ಮನ್ನು. ಬನ್ನಿ ಎಷ್ಟಂತ ಹೇಳ್ಬಿಡ್ತೀನಿ.
ಐದು ಸಾವಿರ ರೂಪಾಯಿ ಸೀರೆನ ಮೂರು ಸೀರೆ ತಗೋಬೋದು. ಅಷ್ಟು ಪೇಮೆಂಟ್ ನನಗೆ ಯೂಟ್ಯೂಬಿಂದ ಬಂದಿದೆ. ಇದು ನನ್ನ ಮೊದಲನೇ ಯೂಟ್ಯೂಬ್ ಪೇಮೆಂಟ್ ಅಂತ ಹೇಳ್ಬೋದು. ತುಂಬಾ ಖುಷಿ ಆಗ್ತಾ ಇದೆ. ನಾನು ಯೂಟ್ಯೂಬರ್ ಅಂತ ಹೇಳ್ಕೊಬೋದು ಈಗ, ಏಕೆ ಅಂತಂದರೆ ಫಸ್ಟ್ ಪೇಮೆಂಟ್ ಬಂದಿದೆಯಲ್ಲ, ಹಾಗಾಗಿ ತುಂಬಾ ಖುಷಿ ಆಗ್ತಾ ಇದೆ. ಹೇಳೋಕ್ಕೆ ಮಾತು ಬರ್ತಾ ಇಲ್ಲ. ಹಾಗೆ ಹೀಗೆ ನನ್ನ ನಿಮ್ಮ ಸಪೋರ್ಟಿಂದ ಇದು ಏನೂ ಆಗೋದಿಲ್ಲ ನನಗೆ. ನಿಮ್ಮ ಸಪೋರ್ಟ್ ತುಂಬಾ ಬೇಕು ನನಗೆ, ಇನ್ನೂ ತುಂಬಾ ಬೇಕು. ಹಾಗೆ ಈಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.